ಲೋ ಪ್ರವೀಣ, ನೀನ್ ಅಲ್ಲೇ ಯಾ ಗಿಡದ ನೆರಳ ಕುತ್ಕೋ ಹೋಗೋ. ಅಜ್ಜಿ ಏನ್ ಹೇಳ್ತೇಳು, ಅವನ ಬಿಸ್ಲಾಗ ಸುತ್ತಾಡ್ಸ್ಬೇಡ, ಅಲ್ಲೆಲ್ಲರ ನೆರಳ ನಿಲ್ಸು ಅಂತ ಹೇಳಿತ್ತು. ಹೋಗ್ಲಾ, ಅಲ್ಲಿ ಮರದ ನೆರಳ ಐತ್ ನೋಡು, ಅಲ್ಲಿ ಕುತ್ಕ. ಹ್ಞೂ, ನಾನು ಮೈ ಮೇಲೆ ಎಮ್ಮೆಗಳಿಗೆ ನೀರ್ ಹಾಕಿ ನೀರ್ ಕುಡ್ಸ್ಕೊಂಡು ಹೊಡ್ಕೊಂಡ್ ಬರ್ತೀನಿ. ಮಂಜು, ನಾನೂನು ಎಮ್ಮೆಗೆ ನೀರ್ ಹಾಕ್ತೀನಿ ಕಣೋ. ನಾನೂನು ಅಲ್ಲಿ ಮೈ ಮೇಲೆಲ್ಲ ನೀರ್ ಹಾಕಿ ಅದಕ್ಕೆ ಸ್ನಾನ ಮಾಡಿಸ್ತೀನಿ ಕಣೋ, ಪ್ಲೀಸ್. ಲೋ ಬೇಡ ಕಣೋ ಪ್ರವೀಣ, ನಿನಗ್ ಬರಕ್ಕಿಲ್ಲ. ಸುಮ್ನೆ ಯಾಕೆ ಬಿಸ್ಲ ನಿಂತ್ಕಂತೀಯ? ಅಲ್ಲಿ ತಣ್ಣಗ್ ನೆರಳಾಗ್ ನಿಂತ್ಕೊ ಹೋಗು. ಪ್ಲೀಸ್ ಪ್ಲೀಸ್ ಕಣೋ ಮಂಜು, ಪ್ಲೀಸ್. ಸರಿ ಆತ್ ಬಾರಪ್ಪ, ನೀನು ಎಮ್ಮೆ ಮೈ ಮೇಲೆ ನೀರ್ ಹಾಕ್ ಬಾ. ಹ್ಞೂ ಸರಿ ಮಂಜು. ಪ್ರವೀಣ, ನಿನಗೆ ಬೆಂಗಳೂರು ಇಷ್ಟನೇ, ಹಳ್ಳಿ ಇಷ್ಟನೇ? ಮಂಜು, ನಂಗೆ ನಿಮ್ಮೂರೇ ಇಷ್ಟ ಕಣೋ. ನೋಡು, ನಿಮ್ಮೂರಲ್ಲಿ ಆಟ ಆಡಕ್ಕೆ ಏನೆಲ್ಲ ಇದೆ. ನೀವು ಬೇಜಾರಾದ್ರೆ ಸಾಕು, ಹಿಂಗೆಲ್ಲ ಕೆರೆ ಗುಡ್ಡ ನೀರಲ್ಲೆಲ್ಲ ಆಟ ಆಡ್ತಿಲ್ಲ. ನಂಗೆ ಆ ಥರ ಎಲ್ಲ ಇಲ್ಲ ಕಣೋ ಮಂಜು. ನಾವು ರಜಾ ಇದ್ದಾಗ ಗೇಮ್ಸ್ ಆಡೋದಕ್ಕೆ ಹೋಗ್ತೀವಿ ಕಣೋ. ಹ್ಞೂ, ಗ್ರೌಂಡ್ಗೆ ಹೋಗಿ ಕ್ರಿಕೆಟ್ ಆಡ್ತೀವಿ, ಫುಟ್ಬಾಲ್, ಹಾಕಿ ಎಲ್ಲದನ್ನು ಆಟ ಆಡ್ತೀವಿ ಕಣೋ. ಆದ್ರೆ ಈ ಥರ ಎಲ್ಲ ದನಗಳ ಮೇಯಿಸೋದು, ನೀರು ಕುಡ್ಸೋದು, ಈ ಥರ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಸುತ್ತೋದೆಲ್ಲ ಇಲ್ಲ ಕಣೋ ಮಂಜು. ಹಂಗೆ ನೋಡಿದ್ರೆ ನಿಮ್ಮೂರೇ ಬೆಸ್ಟು. ಹ್ಞೂ ಮತ್ತೆ ಯಾವತ್ತಿದ್ರು ಹಳ್ಳಿನೇ ಬೆಸ್ಟು. ಹ್ಞೂ, ಹೆಂಗ್ ಬೇಕಾದ್ರೂ ಸುತ್ತಾಡ್ಬೋದು, ಹೆಂಗ್ ಬೇಕಾದ್ರೂ ಕುಣ್ದಾಡ್ಬೋದು, ಹೆಂಗ್ ಬೇಕಾದ್ರೂ ಏನ್ ಬೇಕಾದ್ರೂ ಆಟ ಆಡ್ಬೋದು. ಆದ್ರೆ ನೀವು ನಿಮ್ಮೂರಲ್ಲಿ ಹಂಗ್ ಮಾಡಂಗೈತಾ ಬೆಂಗಳೂರಲ್ಲಿ? ಒಂಚೂರು ಗಲಾಟೆ ಮಾಡಿದ್ರೆ ಸಾಕು, ಅಯ್ಯೋ ಗಲಾಟೆ ಮಾಡ್ತೀರಾ, ಕಿರಿಸ್ತೀರಾ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸ್ನರಿಗೆ ಹೇಳ್ತಾರೆ, ಇದೆಲ್ಲ ಮಾಡ್ತಾರೆ. ಆದ್ರೆ ನಮ್ಮೂರಲ್ಲಿ ಹಂಗಿಲ್ಲಪ್ಪ, ನಾವು ಎಲ್ಲಿ ಬೇಕಾದ್ರೂ ಕಿರ್ಚ್ಕೋಬೋದು, ಆಟ ಆಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಹೌದು ಮಂಜು, ನೀನ್ ಹೇಳೋದು ಸರಿನೇ. ಹ್ಞೂ ಸರಿ ಸರಿ, ಎಮ್ಮೆ ಮೈ ತೊಳಿ ಇವಾಗ.
ಹಬ್ಬ ಮಂಜ, ಏ ಮಂಜ, ಬಿಟ್ಟೆ ಬಂದಿಯಲ್ಲಲೇ. ನಾನು ಬರ್ತೀನಿ ಅಂತ ಹೇಳಿದೀನಿ, ಹಂಗೆ ಬಿಟ್ಟು ಓಡ್ ಬಂದಿಯಲ್ಲ.
ನೀನ್ ಯಾವಾಗ ಬರ್ತೀನಿ ಅಂತ ಹೇಳ್ದಪ್ಪ ಮಾರಾಯ? ಕರಿಯಕ್ ಬಂದದ್ಕೆ ಇಲ್ಲ ನಾನ್ ಬರಕಿಲ್ಲ ಹೋಗು, ನನಗೆ ಕೆಲ್ಸ ಐತಿ ಅಂತ ಹೇಳ್ದೆ.
ಲೋ ಮಂಜ, ನಮ್ಮ ಅಮ್ಮ ಇತ್ತು ಕಣ್ಲ, ಅದಕ್ಕೆ ನಮ್ಮ ಅಮ್ಮಯ್ಯನ ಎದುರಿಗೆ ಹಂಗೆ ಅಂದೆ. ನಾನೇ ಹ್ಞೂ ಕಣ್ಲ ಬರ್ತೀನಿ ಅಂತ ಏನಾದ್ರೂ ಹೇಳಿದ್ರೆ ನಮ್ಮ ಅಮ್ಮಯ್ಯ ಅವನ ಜೊತೆ ಸುತ್ತಾಡಕ್ ಹೋಗ್ತೀಯನ ಅಂತ ಹೇಳ್ಬಿಟ್ಟು ನನ್ನನ್ನು ಅಲ್ಲೇ ಏರಕ್ ಬಿಡ್ತಿತ್ತು. ಅದಕ್ಕೆ ನಾನು ಬರಕಿಲ್ಲ ಮಂಜ, ಹೋಗ್ಲಾ ನೀನು ಅಂತ ಹೇಳಿದ್ದು. ಆಮೇಲೆ ನೀನು ನಮ್ಮ ಅಮ್ಮ ಇರೋದಕ್ಕೆ ಹಂಗೆ ಹೇಳಿರ್ತೀನಿ ಅಂತ ಅರ್ಥ ಮಾಡ್ಕೊಂಡಿರ್ತೀಯ ಅಂತ ನಾನು ಅನ್ಕೊಂಡಿದ್ದೆ. ನೀ ನೋಡಿದ್ರೆ ಹಿಂಗೆ ಅಂತ ಇದೀಯ.
ನನ್ಗೆ ಹೆಂಗ್ ಗೊತ್ತಾಗಬೇಕಪ್ಪ? ನೀನು ನಿಮ್ಮ ಅಮ್ಮ ಐತೆ ಅಂತ ಹಂಗೆ ಹೇಳ್ದೆ ಅಂತ ಹೇಳಿ ನಾನು ನೀ ಬರಲ್ಲ ಅನ್ಕೊಂಡು ನಾನು ಪ್ರವೀಣ ಇಬ್ರು ಬಂದ್ವಿ.
ಏ, ನಾನು ನಮ್ಮ ಅಮ್ಮಯ್ಯ ಹೊರಗೆ ಹೋಗ್ಲಿ ಅಂತ ಕಾಯ್ತಾ ಇದ್ದೆ. ಓಡ್ ಬರೋಣ ಅಂತ ಹೇಳಿ. ನಮ್ಮ ಅಮ್ಮಯ್ಯ ಯೋಟತ್ತಾದ್ರೂ ಹೋಗ್ಲಿಲ್ಲ, ಅಲ್ಲೇ ಕುತ್ಕೊಂಡಿತ್ತು. ಈಗ ನಮ್ಮ ಅಮ್ಮಯ್ಯ ಬಟ್ಟೆ ತೊಳೆಯಕ್ಕಂತ ಮನೆಯಿಂದ ಹೋತ, ನಾನು ಹೋದ ತಕ್ಷಣಕ್ಕೆ ಹಂಗೆ ಓಡ್ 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 ಬಂದ್ಬಿಟ್ಟೆ. ಅಲ್ಲ ನೋಡಿದ್ರೆ ನೀವೆಲ್ಲ ಬಂದಿದ್ರಿ, ಅದಕ್ಕೆ ಓಡ್ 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 ಬಂದೆ.
ಸರಿ ಆತ್, ಬಾ ಬಾ ಬಾ, ಎಮ್ಮೆ ಮೈ ತೊಳಿ ಬಾ.
ಅಲ್ಲಿ ನೋಡು ಮಂಜ, ಪ್ರವೀಣನು ಎಮ್ಮೆ ಮೈ ತೊಳಿತವನೆ, ಅವನಿಗೂ ಹೇಳ್ಕೊಟ್ಟರಂಗದಿಯಾ?
ಹ್ಞೂ ಕಣ್ಲ, ಅವನು ನಾನು ತೊಳಿತೀನಿ ಕಣ ಅಂದ, ಅದಕ್ಕೆ ಹ್ಞೂ ಬಾರ್ಲ ತೊಳಿ ಅಂತ ಕರೆದೆ.
ಹ್ಞೂ, ಪಾಡಕ್ ಬಿಡು, ಪಾಪ ಅವನಿಗೂ ಬೆಂಗಳೂರಾಗ ಈ ಥರದ್ದೆಲ್ಲ ಮಾಡಕ್ ಸಿಗೋದಿಲ್ಲ. ಇಲ್ಲ ಆದ್ರೆ ಎಲ್ಲ ಮಾಡ್ಬೋದು. ತೊಳಿ ತೊಳಿ ಪ್ರವೀಣ, ಎಮ್ಮೆ ಮೈ ನೆಟ್ಟಗ್ ತೊಳಿ.
ಪ್ರದೀಪಾ, ನಿಂಗ್ ಗೊತ್ತಾ, ನಾನು ಪ್ರವೀಣ ಮಂತೆಗೆ ಇವತ್ತು ಇವಾಗಿನ ಹೊಸ ಸಾಂಗ್ ಬಂದಿತ್ತಲ್ಲ, ಟ್ರೆಂಡ್ ಸಾಂಗು, ಅದಕ್ಕೆ ರೀಲ್ಸ್ ಮಾಡ್ತಿದ್ವಿ ಕಣ್ಲ. ನಮ್ಮ ಅಜ್ಜಿ ನೋಡಿ ಇದ್ ಯಾತ್ರದ ಇದ್ಲು, ಅಪ್ಪನ ಪಾತಿ ಅಮ್ಮನ ಪಾತಿ ಅಂತಂದು ಕತ್ ಕುಣ್ದಂಗೆ ಹುಚ್ಚ ಮಾಡ್ದಂಗೆ ಕುಣಿತಾ ಇದೀಯಾ, ಹೋಗ್ಲಾ ಎಮ್ಮೆಗ್ ನೀರ್ ಕುಡಿಸ್ಕೊಂಡ್ ಮೈ ತೊಳ್ಕಂಬ ಅಂತ ಗೋದಂಬಿಡ್ತು ಕಣ್ಲ. ಅದಕ್ಕೆ ಅದನ್ ಬಿಟ್ಟು ಎಮ್ಮೆ ಹೊಡ್ಕೊಂಡ್ ಓಡ್ ಬಂದ್ವಿ.
ಹೌದೆಲ್ಲ ಮಂಜ? ಅಯ್ಯಯ್ಯೋ, ನನ್ನನ್ನು ಕರೆದಿದ್ರೆ ನಾನು ಬರ್ತಿದ್ನ ನಿನ್ ಜೊತೆಗೆ ಡ್ಯಾನ್ಸ್ ಮಾಡಕ್ಕೆ?
ಏ, ನಾವ್ ಎಲ್ಲೂ ಬಿಸ್ಲಾಗ ಹೋಗುಲ್ದಂಗೆ ಮಂತೆಗೆ ಕುತ್ಕೊಂಡ್ ಆಡ್ತಿದ್ವಿ ಕಣ್ಲ. ಆಮೇಲೆ ನೀನೇನ್ ಕರಿಯಕ್ ಬರ್ಲಿಲ್ಲ ನಾನು.
ಸರಿ ಬಿಡ ಮಂಜ, ಇನ್ನೊಂದ್ಸಲಿ ಯಾವಾಗ್ಲಾದ್ರೂ ಇಬ್ರು ಸೇರಿ ಮಾಡೋಣಂತೆ ಬಿಡು.
ಈ ಎಮ್ಮೆ ಯಾಕ ಅವಾಗ್ಲಿಂದ ನೀರೇ ಕುಡಿಯಂಗಿಲ್ಲ ಕಣ್ಲ? ಬರೇ ಆ ಕಡೆಯಿಂದ ನೋಡ್ತತೆ, ಈ ಕಡೆಯಿಂದ ನೋಡ್ತತೆ, ಒಲ್ಲಾಡ್ತೈತಿ. ನಮ್ಮ ಅಜ್ಜಿ ನೋಡಿದ್ರೆ ನೀರ್ ಕುಡಿಸ್ಕೊಂಬ ಅಂತ ಹೇಳೈತಿ. ಇದು ನೀರೇ ಕುಡಿಯಂಗಿಲ್ಲ.
ಜೋರಾಗಿ ಒಂದ್ ಆವಾಜ್ ಹಾಕ್ಲ ಮಂಜ, ಕುಡಿತತೆ.
ಏ ಊಟ ಊಟ, ಕುಡಿ ನೀರ್ನ. ಓ, ನೀರ್ ಕುಡಿಯಕಂತ ಕರ್ಕೊಂಬಂದ್ರೆ ನಿಂತ್ಕೊಂಡ್ಬಿಡ್ತು ತಣ್ಣಗೆ ಕೆರೆ ಒಳಗಡೆ.
ಮಂಜ, ಅದು ಬಿಸ್ಲಿಗೆ ತಣ್ಣಗೆ ನೀರ ನಿಂತು ಬಿಡತ್ತಲ್ಲ, ಅದಕ್ಕೆ ಬಾಯಾರಿಕೆನೆ ಆಗ್ತಿಲ್ಲ ಅನಿಸ್ತೈತೆ, ಬಿಡ್ಲಾ?
ಏ, ಈ ಎಮ್ಮೆ ಹೆಂಗ್ ಗೊತ್ತಿಲ್ಲ? ಇಲ್ಲಿ ನೀರ್ ಕುಡಿಯಲ್ಲ, ತಣ್ಣ ನಿಂತ್ಕೊಂಡ್ ಹೋಗ್ಬಿಡ್ತದೆ. ತೊಳ್ಕೊಂಡ್ ಹೋದ್ರೆ ಅಲ್ಲಿ ಮನೆಗೆ ಹೋಗಿ ಅಲ್ಲಿ ಇಲ್ಲಿ ಇಟ್ಟಿರ್ತಾರಲ್ಲ ನೀರಿಗೆ, ಅದಕ್ ಬಾರಾಡ್ತೈತಿ. ಅವಾಗ ನಮ್ಮ ಅಜ್ಜಿ ಬೈತತಿ, ಏನ್ ಇದಕ್ ನೀರ್ ಕುಡ್ಸ್ಕೊಂಡ್ ಬಂದಿ ಹಂಗ್ಲ, ಇಲ್ಲಿ ಬಂದ್ ಬಾರಾಡ್ತೈತಿ, ಎಲ್ ಸುತ್ತಾಡಕ್ ಹೋಗಿದ್ದೆ ಎಮ್ಮೆ ನೀರ್ ಕುಡ್ಸೋದ್ ಬಿಟ್ಟು ಅಂತ ಹೇಳಿ ನಮ್ಮ ಅಜ್ಜಿ ನನಗ್ ಬೈತತಿ.
ಹೌದಾ? ಹೆಂಗ್ ಮಾಡ್ತೀಯ ಮತ್ತೆ? ಅದು ಕುಡಿಯಲ್ಲ ಅಂತೈತ್ ನೀರ್ನ.
ಮಂಜು ಮಂಜು, ಅದಕ್ಕೆ ನೀನು ಟ್ರೆಂಡ್ ಸಾಂಗ್ ಆಡ್ತೀಯಲ್ಲ, ಅದನ್ನ ಹಾಡು, ಅದನ್ನ ಕೇಳಿಸ್ಕೊಂಡ್ಲಾದ್ಲು ನೀರ್ ಕುಡಿತತೆ. ಯೋನ್ಲ ಹೇಳ್ತದೀಯ ಪ್ರವೀಣ, ಇದಕ್ಕೆ ನಾನು ಟ್ರೆಂಡ್ ಸಾಂಗ್ ಆಡ್ಬೇಕೆ? ಟ್ರೆಂಡ್ ಸಾಂಗ್ ಆಡಿದ್ರೆ ನೀರ್ ಕುಡಿತದೆ ಅದು.
ಹ್ಞೂ ಮಂಜು, ಆಡ್ ನೋಡು, ಕುಡಿದ್ಲೂ ಕುಡಿಬೋದು. ಏ ಮಂಜ, ನೀನ್ ಹೇಳೋ ಟ್ರೆಂಡ್ ಸಾಂಗು ಅದಕ್ಕೇನು ಅರ್ಥ ಆಗ್ತತಿ ಅಲ್ಲ? ಅದೇನು ಮೊಬೈಲ್ ನೋಡೈತಿ, ಹಿಂಗೆ ಬಂದೈತೆ ಸಾಂಗು ಟ್ರೆಂಡ್ ಸಾಂಗು ಅಂತ ಅದಕ್ಕೇನು ಗೊತ್ತಾಕತ್ತೆ? ಏ ಬ್ಯಾಡ್ ಬಿಡ್ಲ, ಪ್ರವೀಣಿಗೆ ಹೆಂಗೆ ಗೊತ್ತು, ಅವ್ನು ಸುಮ್ಮನೆ ಹೇಳ್ತಾನೆ.
ಏಯ್, ನಾನು ಹಂಗೆ ಹೇಳಲ್ಲ, ಅದ್ರದ್ದು ಆದ ಎಮ್ಮೆ ರೀತಿಯಲ್ಲೇ ಹೇಳ್ತೀನಿ ನೋಡು, ಹೆಂಗ್ ಹೇಳ್ತೀನಿ ಅಂತ. ನೋಡಿ ಇವಾಗ ಹೆಂಗ್ ಆಡ್ತೀನಿ ಅಂತ ಹೇಳಿ. ಓ ನನ್ನ ಎಮ್ಮೆಯೇ, ನೀರ್ ಕುಡಿ ನೀನ್ ನೀನ್ ನೀನು. ನೀನ್ ನೀರ್ ಕುಡಿದಿದ್ರೆ ನಮ್ಮಜ್ಜಿ ಒಡಿ ಒಡಿ ಹೊಡಿತಾಳೆ. ನೀರ್ ಕುಡಿ ನನ್ನ ನನ್ನ ಎಮ್ಮೆಯೇ, ನೀರ್ ಕುಡಿ. ಓ ನನ್ನ ಎಮ್ಮೆಯೇ, ನೀರ್ ಕುಡಿ ನೀನು. ನೀನ್ ನೀರ್ ಕುಡಿದಿದ್ರೆ ನಮ್ಮಜ್ಜಿ ಒಡಿ ಒಡಿ ಹೊಡಿತಾಳೆ. ಹೆಂಗಿತ್ಲ ಪ್ರದೀಪ್ ಪ್ರವೀಣ?
ಹಾಡೇನ ಚೆನ್ನಾಗಿತ್ತು, ಆದ್ರೆ ಎಮ್ಮೆ ನೀರೇ ಕುಡಿತಾ ಇಲ್ಲ, ಏನ್ ಮಾಡ್ತೀಯಾ?
ಥು, ಎಂತ ಎಮ್ಮೆನ ನೀರ್ ಕುಡಿತತೆ ಅಂತ ಹಾಡ್ ಹೇಳಿದ್ರೆ ಹಾಡ್ ಕೇಳಿಸ್ಕೊಂಡು ಸುಮ್ನೆ ನಿಂತ್ಕಂತ ನೋಡ್ಕೊಂತ.
ಲೋ ಮಂಜ, ಈ ಎಮ್ಮೆಗಳಿಗೆ ಈ ತರ ಎಲ್ಲ ಹಾಡು ಇಷ್ಟ ಆಗಲ್ಲ. ಏನಿದ್ರು ಎಮ್ಮೆಗಳಿಗೆ ಇಷ್ಟ ಆಗೋದು ನಮ್ ರಾಜ್ಕುಮಾರ್ ಸರ್ ಹಾಡಿದಾರಲ್ಲ, ನಮ್ಮ ಅಣ್ಣವ್ರ ಹಾಡೇ ಇಷ್ಟ ಆಗೋದು.
ಯಾವುದು? ಯಾರೇ ಕೂಗಾಡಲಿ ಅಂತ ಆಡಿದಾರಲ್ಲ ಅಣ್ಣವ್ರ ಸಾಂಗು ಅದ?
ಉಂಕಂಡ್ಲಾ ಅದೇಯ. ಬಾಬಾ, ಎಮ್ಮೆ ಮೇಲೆ ಕುತ್ಕೊಂಡು ಆ ಹಾಡು ಹಾಡೋಣ, ಮಜ್ಜವಾಗಿರ್ತತಿ.
ಹ್ಞೂ, ಸರಿ ಸರಿ ನಡಿ. ನಾನು ಈ ಎಮ್ಮೆ ಮೇಲೆ ಹತ್ಕೊಂತೀನಿ, ನೀನ್ ಆ ಎಮ್ಮೆ ಮೇಲೆ ಹತ್ಯ. ಮಂಜು ಮಂಜು, ನಾನು ಹತ್ತಿತೀನಿ ಕಣೋ ಎಮ್ಮೆ ಮೇಲೆ. ಹ್ಞೂ, ಹತ್ತು ಹತ್ತು.
ಹ್ಞೂ, ಹಾಡು ಮಂಜ, ಹಾಡು.
ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ಎಮ್ಮೆ ನಿನಗೆ ಸಾಟಿಯಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ವೈ, ಅರೆ ವೈ, ಅರೆ ವೈ, ಅರೆ ವೈ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಯಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ವೈ, ಅರೆ ವೈ, ಅರೆ ವೈ, ಅರೆ ವೈ.
ಮಂಜ, ಸಖತ್ತಾಗಾಡ್ದೆ ಕಣ್ಲಾ.
ಏನ್ ತಿಳ್ಕೊಂಡಿಯ ಈ ಮಂಜ ಅಂದ್ರೆ? ಈ ಮಂಜ ಎಲ್ಲದನ್ನೂ ಮಾಡ್ತಾನೆ. ಈ ಮಂಜ ಅಂದ್ರೆ ಸುಮ್ನೆನಾ? ಯಾ ಹಾಡ್ ಬೇಕಾದ್ರೂ ಹಾಡ್ತಾನೆ, ಎಂತ ಎಮ್ಮೆ ಬೇಕಾದ್ರೂ ಪಳಗಿಸ್ತಾನೆ. ಹ್ಞೂ.
ಹ್ಞೂ, ಹೌದು ಬಿಡಪ್ಪ, ನೀ ಎಂತ ಆಡ್ಬೇಕಾದ್ರೂ ಆಡ್ತೀಯ.
ನೋಡಿದ್ರಲ್ಲ ಗೆಳೆಯರೇ, ನೀವು ನಿಮ್ಮೂರಾಗ ಹಿಂಗೆ ಎಮ್ಮೆಗೆ ನೀರ್ ಕುಡ್ಸಕ್ಕೆ ಕೆರೆಗೆ ಹೊಡ್ಕೊಂಡು ಹೋಗ್ತೀರಾ? ಅಲ್ಲಿ ಹೋದಾಗ ಎಮ್ಮೆ ಮೇಲೆ ಕೂತ್ಬಿಟ್ಟು ಹಿಂಗೆ ನಮ್ಮ ಅಣ್ಣವ್ರ ಸಾಂಗ್ ಆಡಿದೀರಾ? ಹಂಗೇನಾರ ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.